ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವರ್ಷದ ಯುಗಾದಿ ಹಬ್ಬ ಅದರ ಒಳಗಡೆ ನಿಮ್ಮ ಜೀವನದಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳೇನು ಅಥವಾ ಯಾವ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ನಿಮ್ಮ ಡೇಟ್ ಆಫ್ ಬರ್ತಿನ ಆಧಾರದ ಮೇಲೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಅಂದರೆ ನಿಮ್ಮ ಡೇಟ್ ಆಫ್ ಬರ್ತಿನ ಆಧಾರದ ಮೇಲೆ ನಾನು ಥಂಬ್ನೈಲಲ್ಲಿ ಎರಡು ಆಪ್ಷನ್ಸ್ ಅನ್ನ ನಿಮಗೆ ಕೊಟ್ಟಿದ್ದೇನೆ. ಪೈಲ್ ನಂಬರ್ ಒನ್ ಮತ್ತೆ ಪೈಲ್ ನಂಬರ್ ಟೂ ಅನ್ನುವಂತಹ ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಪೈಲ್ ನಂಬರ್ ಒನ್ ಅಲ್ಲಿ ಬರುವಂತಹದ್ದು one, three, five, seven, nine, eleven, thirteen, fifteen, seventeen, eighteen, twenty, twenty two, twenty four, twenty six, twenty eight, thirty. ಇದಿಷ್ಟು ನಂಬರ್ಗಳು ಪೈಲ್ ನಂಬರ್ ಒನ್ ಅವರಿಗೆ ಬರ್ತಾ ಇದೆ. ಸೊ ಪೈಲ್ ನಂಬರ್ ಟೂ ಅವರಿಗೆ ಬರ್ತಾ ಇರುವಂತಹ ನಂಬರ್ಗಳು ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಯಾವುದಿದೆ ಅಂದ್ರೆ two, four, six, eight, ten, twelve, fourteen, sixteen, nineteen, twenty one, twenty three, twenty five, twenty seven, twenty nine, thirty one. ಯಾರೆಲ್ಲ ಈ ಡೇಟ್ ಆಫ್ ಬರ್ತಿನಲ್ಲಿ ಇರ್ತೀರೋ ಅವರೆಲ್ಲರಿಗೂ ಕೂಡ ಪೈಲ್ ನಂಬರ್ ಟೂ ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆ ಅನ್ನೋದನ್ನ ನೋಡಿ ಆಯ್ಕೆಯನ್ನ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ನನಗೆ ಡೇಟ್ ಆಫ್ ಬರ್ತ್ ಸರಿಯಾಗಿ ಗೊತ್ತಿಲ್ಲ, ಏನ್ ಮಾಡ್ಬೇಕು ಅನ್ನೋದಾದ್ರೆ ನೀವು ಅಲ್ಲಿ ಎರಡು ರೀತಿಯ ಕಲರ್ಸ್ಗಳನ್ನ ಕೊಟ್ಟಿದ್ದೇನೆ. ಓಕೆ, ಪೈಲ್ ನಂಬರ್ ಒನ್ ಅಲ್ಲಿ ಪಿಂಕ್ ಕಲರ್, ಅದರ ಬೇಸಿನ ಮೇಲೆ ನಾನು ನಂಬರ್ಸ್ಗಳನ್ನು ಹಾಕಿದ್ದೇನೆ ಡೇಟ್ ಆಫ್ ಬರ್ತ್. ನಿಮ್ಗೆ ಡೇಟ್ ಆಫ್ ಬರ್ತ್ ಇಲ್ಲ ಅಂದ್ರೆ ಪಿಂಕ್ ಕಲರ್ ಮತ್ತೆ ಗ್ರೀನ್ ಕಲರ್ ಅನ್ನುವಂತಹ ಆಯ್ಕೆಯನ್ನ ಇಟ್ಕೊಂಡು ನಿಮ್ಗೆ ಪಿಂಕ್ ಕಲರ್ ಬೇಕಿದ್ರೆ ಪಿಂಕ್ ಕಲರ್ ಆಯ್ಕೆ ಮಾಡ್ಕೊಳ್ಳಿ, ಗ್ರೀನ್ ಕಲರ್ ಬೇಕಿದ್ರೆ ಗ್ರೀನ್ ಕಲರ್ ಆಯ್ಕೆ ಮಾಡ್ಕೊಳ್ಳಿ. ಆ ರೀತಿ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಕೂಡ ನೀವು ರೀಡಿಂಗ್ ಅನ್ನ ತಗೋಬಹುದು. ಓಕೆ, ಸೊ ಇವತ್ತಿನಿಂದ ನೀವು ಈ ಜನವರಿಯಿಂದ ಯುಗಾದಿ ಹಬ್ಬದ ಒಳಗಡೆ ನಿಮ್ಮ ಜೀವನದಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳ ರೀಡಿಂಗ್ ಆಗಿರತ್ತೆ. ಓಕೆ, ಸೊ ಹಾಗೇನೆ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ನೋಡಿ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ನೋಡಿ ಆಯ್ಕೆಯನ್ನ ಮಾಡ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಇಲ್ಲ ಅಂದ್ರೆ ಅಲ್ಲಿ ಆ ಬೇಸಿನಲ್ಲಿ ಪಿಂಕ್ ಕಲರ್ ಮತ್ತೆ ಗ್ರೀನ್ ಕಲರ್ ಅನ್ನುವಂಥದ್ದು ಎರಡಿದೆ, ಪೈಲ್ ನಂಬರ್ ಒನ್ ಮತ್ತೆ ಪೈಲ್ ನಂಬರ್ ಟೂ ಅಲ್ಲಿ. ಆ ಎರಡು ಕಲರ್ ಅನ್ನ ಕಾನ್ಸಂಟ್ರೇಷನ್ ಇಂದ ಆಸ್ ಯೂಶುವಲ್ ಆಗಿ ಹೇಗೆ ಆಯ್ಕೆ ಮಾಡ್ಕೋತೀರೋ ಹಾಗೆ ಆಯ್ಕೆಯನ್ನ ಮಾಡ್ಕೊಂಡು ರೀಡಿಂಗ್ಸ್ ಗಳನ್ನ ನೀವು ನೋಡಬಹುದು. ಯಾರಿಗೆ ಡೇಟ್ ಆಫ್ ಬರ್ತ್ ಇಲ್ವೋ ಅವರಿಗೆ ಅದೊಂದು ಆಪ್ಷನ್ ತರ. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. ಓಕೆ, ರೀಡಿಂಗ್ ಅನ್ನು ಶುರು ಮಾಡುವಾಗ ಈ ಜನವರಿಯಿಂದ ನೆಕ್ಸ್ಟ್ ಯುಗಾದಿ ಹಬ್ಬದವರೆಗೆ ನಿಮ್ಗೆ ಸೈನ್ ಆಫ್ the time ಏನಿದೆ ಪೈಲ್ ನಂಬರ್ ಒನ್ ಅವರಿಗೆ ಅನ್ನೋದನ್ನ ನೋಡ್ಬಿಡೋಣ ಮೊದಲು. ಓಕೆ, ಸೊ ಸ್ಪಿರಿಟ್ಸ್, ಜನವರಿಯಿಂದ ಯುಗಾದಿ ಹಬ್ಬದವರೆಗೆ ಪೈಲ್ ನಂಬರ್ ಒನ್ ಅವರಿಗೆ ಹೇಗಿದೆ time, sign of the time ಹೇಗಿದೆ? Okay, sign of the time ನಿಮ್ಗೆ ಬಂದಿರುವಂತಹದ್ದು ಪೇಷನ್ಸ್, ತಾಳ್ಮೆಯಿಂದ ಇರಬೇಕು. ಯಾವುದೇ ವಿಚಾರಗಳನ್ನ ಮುಂದುವರಿಕೆ ಮಾಡ್ಬೇಕಾದ್ರೂ ಯೋಚನೆ ಮಾಡಿ ಮುಂದುವರಿಕೆಗಳನ್ನ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಂಬರ್ ತ್ರೀ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಯಾವುದೇ ವಿಚಾರಗಳ ಮುಂದುವರಿಕೆಯನ್ನ ಮಾಡ್ಬೇಕಂದ್ರೂ ಪೇಷನ್ಸ್ ಆಗಿ ಇದ್ದು ಮುಂದುವರಿಕೆಗಳನ್ನ ಮಾಡಿ. ಯಾವಾಗ ಹೆಚ್ಚು ಪೇಷನ್ಸ್ ಆಗಿ ನೀವು ಇರ್ತೀರೋ ಆಗ ಆಲೋಚನೆ ಮಾಡೋದಕ್ಕೆ ಕರೆಕ್ಟಾಗಿ ಟೈಮ್ ಸಿಗುತ್ತೆ. ಅದರ ಮೂಲಕ ನೀವು ಆಲೋಚನೆಯನ್ನ ಮಾಡಿ ಮುಂದುವರಿಬೋದು. ಆದ್ರೆ ಈ ಜನವರಿಯಿಂದ ಯುಗಾದಿ ಹಬ್ಬದವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರುವಂತಹ ಪ್ರಯತ್ನಗಳನ್ನ ಮಾಡಿ ಅನ್ನುವಂತಹ ಒಂದು ಸೈನ್ ಆಫ್ the time ಅನ್ನ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಯಾವ ಮೂಮೆಂಟ್ಸ್ ಗಳಾಗುವಂತಹ ಸಾಧ್ಯತೆಗಳಿದೆ ಪೈಲ್ ನಂಬರ್ ಒನ್ ಅವ್ರಿಗೆ ಅನ್ನೋದನ್ನ ನೋಡ್ಬೇಡ. ಓಕೆ, ಯಾವ ಮೂಮೆಂಟ್ಸ್ ಗಳಾಗುವಂತಹ ಸಾಧ್ಯತೆಗಳಿದೆ? ಒಂದು ಕಾರ್ಡ್ ಬಂದಿದೆ. ಸೊ ಯಾವುದೇ ವಿಚಾರಗಳ ಮುಂದುವರಿಕೆಗಳನ್ನ ಮಾಡ್ಬೇಕಂದ್ರೂ ಕೂಡ ನೀವು ಕ್ಲಾರಿಟಿ ತಗೊಳ್ಳಿ, ಕರೆಕ್ಟ್ ಆಗಿ ತಿಳ್ಕೊಳ್ಳಿ ಏನ್ ವಿಚಾರ ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ಕ್ಲಾರಿಟಿ ತಗೊಂಡು ಆಮೇಲೆ ಮುಂದುವರಿಯುವಂತಹ ಪ್ರಯತ್ನಗಳನ್ನ ನೀವು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಕ್ಲಾರಿಟಿ ಇಲ್ಲದೆ ಮುಂದೆ ಹೋಗೋದ್ರಿಂದ ನಿಮಗೆ ಕೆಲವೊಂದು ರೀತಿಯ ಲಾಸಸ್ಗಳಾಗಬಹುದು, ಹೌದಲ್ವಾ? ಸೊ ಕ್ಲಾರಿಟಿಯ ಕಡೆಗೆ ನೀವು ಹೆಚ್ಚು ಗಮನ ಕೊಡಬೇಕಾಗಿರುವಂತಹ ಸಂದರ್ಭಗಳು ಜಾಸ್ತಿ ಬರುವಂತಹ ಸಾಧ್ಯತೆಗಳಿರತ್ತೆ. ಯಾವುದೇ ವಿಚಾರವನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಇನ್ನೊಂದು, ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ಯಾವುದೇ ಕೆಲಸಗಳನ್ನ ಕ್ಲಾರಿಟಿಯಾಗಿ ಮಾಡೋದ್ರಿಂದ ಯಾವುದೇ ರೀತಿಯ ಆ ಒಂದು ಜಗಳಗಳಾಗ್ಲಿ ಅಸಮಾಧಾನಗಳಾಗ್ಲಿ ಇರೋದಿಲ್ಲ ಅನ್ನೋದನ್ನ ಕೂಡ ಹೇಳ್ತಾ ಇದ್ರೆ. ಯಾವುದೋ ಒಂದು ಕೆಲಸಕ್ಕೆ ಮೂವ್ಮೆಂಟ್ ಅನ್ನ ಮಾಡ್ತಾ ಇದ್ರೆ ಪೇಷನ್ಸ್ ಆಗಿರ್ಬೇಕು, ಕ್ಲಾರಿಟಿ ತಗೋಬೇಕು, ಮತ್ತೆ ಒಬ್ರಿಗೊಬ್ರು ಎದುರು ಬದುರಿಗೆ ಮಾತಾಡ್ಬೇಕು. ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಸಾಮರಸ್ಯದಿಂದ ನೀವು ಅನ್ಕೊಂಡಿರುವಂತಹ ಕೆಲಸಗಳಲ್ಲಿ ಒಂದು ಸಕ್ಸಸ್ ಅನ್ನೋದು ಆಗತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇದ್ದಾರೆ. ಓಕೆ, ಅವುಗಳ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡ್ಬೇಕಾಗತ್ತೆ. ಇನ್ಯಾವ ಕೆಲವು ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿದೆ ಸ್ಪಿರಿಟ್ಸ್? ಓಕೆ, ಸೊ ಅಂದುಕೊಂಡಂತಹ ಕೆಲಸಗಳು ಆಗತ್ತೆ, ಕಂಪ್ಲೀಷನ್ಸ್ ಆಗತ್ತೆ. ಏನೋ ಒಂದು ಕೆಲಸವನ್ನ ಪೈಲ್ ನಂಬರ್ ಒನ್ ಅವರು ಅನ್ಕೊಂಡಿದ್ದೀರಾ, ಸೊ ಅದು ಕಂಪ್ಲೀಷನ್ಸ್ ಆಗತ್ತೆ, ಅದರಲ್ಲಿ ಸಕ್ಸಸ್ ಅನ್ನ ಕೂಡ ಪಡಿತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಎಜುಕೇಶನ್ ವಿಚಾರ ಆಗಿರ್ಬೋದು, ಆಸ್ತಿಗಳ ವಿಚಾರ ಇರ್ಬೋದು, ಅಥವಾ ಬೇರೆ ಯಾವುದೇ ಕೆಲಸಗಳಿಗೆ ಸಂಬಂಧಪಟ್ಟಂತೆ ಮೂಮೆಂಟ್ಸ್ಗಳನ್ನ ನೀವು ಮಾಡ್ತಾ ಇದ್ರು ಕೂಡ ಅದು ಕಂಪ್ಲೀಷನ್ಸ್ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ವಿಚಾರಗಳನ್ನ ತಿಳ್ಕೊಳ್ಳಿ ಅನ್ನುವಂಥದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಂಪೂರ್ಣ ವಿಚಾರಗಳನ್ನ ತಿಳ್ಕೊಂಡು ಒಂದು ಟೀಮ್ ವರ್ಕ್ ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡಿ. ಯಾರೋ ಹೇಳಿರೋ ಮಾತು ಅವ್ರ ಹಂಗಂದ್ರಂತೆ, ಇವ್ರು ಹಿಂಗಂದ್ರಂತೆ ಅಂತ ಮೂಮೆಂಟ್ಸ್ ಅನ್ನ ತಗೋಬೇಡಿ. ಎದ್ರು ಬದ್ರಿಗೆ ಕೂತ್ಕೊಂಡು ಮಾತಾಡಿ ಕ್ಲಾರಿಟಿಯನ್ನ ಮಾಡ್ಕೊಳ್ಳಿ. ಯಾವಾಗ ನೀವು ಕ್ಲಾರಿಟಿಯನ್ನ ಮಾಡ್ಕೋತೀರೋ ಆಗ ನೀವು ಅಂದುಕೊಂಡಂತಹ ಕೆಲಸದಲ್ಲಿ ಸಕ್ಸಸ್ಗಳು ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಸ್ಪಿರಿಚುಯಾಲಿಟಿಯ ಕಡೆಗೆ ಗಮನವನ್ನ ಕೊಡಿ. ನೀವು ನಂಬುವಂತಹ ದೇವರುಗಳ ಸಹಾಯವನ್ನ ಕೂಡ ಪಡ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವಾಗ ನೀವು ನಂಬುವಂತಹ ದೇವರುಗಳ ಸಹಾಯವನ್ನ ಪಡ್ಕೋತೀರೋ ಆಗ ನೀವು ಒಂದು ಅಂದುಕೊಂಡಂತಹ ಕೆಲಸಗಳು ಈಸಿ ಆಗತ್ತೆ ಅನ್ನುವಂಥದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಯಾವ ಮೂಮೆಂಟ್ಸ್ಗಳು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಸ್ಪಿರಿಟ್ಸ್? ಪರ್ಟಿಕ್ಯುಲರ್ ಆದಂತಹ ಮೂಮೆಂಟ್ಸ್ನ ಬಗ್ಗೆ ಹೇಳೋದಾದ್ರೆ, ಯಾವ ಯುಗಾದಿ ಹಬ್ಬದ ಒಳಗಡೆ ಯಾವ ಕೆಲವು ಜೀವನದಲ್ಲಿ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿದೆ ಅಂದ್ರೆ, ನಿಮ್ಗೆ ಎಂಪ್ರೆಸ್ ಕಾರ್ಡ್ ಬರ್ತಾ ಇದೆ, ಮತ್ತೆ ಏಟ್ ಆಫ್ ಕಪ್ಸ್ ಬರ್ತಾ ಇದೆ. ಸಮಾಧಾನವಾಗಿ ಮಾಡ್ಕೋಬೇಕಾಗಿರುವಂತಹ ಕೆಲವು ವಿಚಾರಗಳ ಬಗ್ಗೆ ಗಮನವನ್ನ ಕೊಡಿ, ಇಲ್ಲಾಂದ್ರೆ ಬೇಜಾರಾಗತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ತುಂಬಾ ಫೀಲಿಂಗ್ಗಳು ಲೆಫ್ಟ್ ಔಟ್ ಆಗುವಂತಹದ್ದು, ಎಷ್ಟೋ ಕೆಲವು ವಿಚಾರಗಳಲ್ಲಿ ನೀವು ಸಮಾಧಾನವಾಗಿ ಮುಗಿಸ್ಬೇಕಾಗಿರೋ ಕೆಲವು ವಿಚಾರಗಳಲ್ಲಿ ಅಸಮಾಧಾನಗಳಾಗುವಂತಹದ್ದು ಕೂಡ ಇರತ್ತೆ. ಅದರ ಕಡೆಗೆ ಗಮನವನ್ನ ಕೊಡಿ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ನೆಮ್ಮದಿಯಾಗಿ ಮುಗಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ, ಯಾವುದೇ ಅಸಮಾಧಾನವನ್ನ ಮಾಡ್ಕೋಬೇಡಿ. ಯಾಕಂದ್ರೆ ನಿಮ್ಮ ಕೆಲಸಗಳಲ್ಲಿ ಸ್ವಲ್ಪ ಫಾಸ್ಟ್ ಮೂಮೆಂಟ್ ಅನ್ನ ಮಾಡಿದ್ರು ಕೂಡ ಲಾಸಸ್ಗಳಾಗುವಂತಹ ಸಾಧ್ಯತೆಗಳಿದೆ, ಬೇಜಾರುಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮೂಮೆಂಟ್ಸ್ಗಳಲ್ಲಿ ಕ್ಲಾರಿಟಿ ಇರಬೇಕು, ಸಾಮರಸ್ಯದಿಂದ ಮಾತಾಡಬೇಕು, ಎದುರು ಬದುರಿಗೆ ಕೂತ್ಕೊಂಡು ಮಾತಾಡಿ ಯಾವುದೇ ವಿಚಾರಗಳನ್ನ ಸಾಲ್ವ್ ಮಾಡ್ಕೊಬೇಕು. ಅದು ಅಲ್ಲದೆ ಸ್ಪಿರಿಚುಯಾಲಿಟಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ನಂಬುವಂತಹ ದೇವರುಗಳ ಪ್ರೇಯನ್ನ ಕೂಡ ಮಾಡಿ ನೀವು ಅಂದುಕೊಂಡಂತಹ ಕೆಲಸಗಳಲ್ಲಿ ಮುಂದುವರಿಕೆಗಳನ್ನ ಮಾಡ್ಬೇಕಾಗತ್ತೆ. ಮತ್ತೆ ಸಮಾಧಾನಕರವಾಗಿ ಮುಗಿಬೇಕಾಗಿರುವಂತಹ ಕೆಲಸಗಳಲ್ಲಿ ಆತುರವನ್ನ ಮಾಡಿದ್ರೆ ಅಲ್ಲಿ ನಿಮ್ಗೆ ಅಸಮಾಧಾನಗಳು ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ಪೇಷನ್ಸ್, ಎಲ್ಲಿ ನಿಮ್ಗೆ ಡೌಟ್ಗಳು ಬರುತ್ತೋ ಅಲ್ಲಿ ಸ್ವಲ್ಪ ಹೋಲ್ಡ್ ಮಾಡಿ ನಿಮ್ಮ ಕೆಲಸಗಳನ್ನ ಪೇಷನ್ಸ್ ಆಗಿ ಯೋಚನೆ ಮಾಡಿ ಮುಂದುವರಿಕೆಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. Empress card and eight of cups ಬಂದಿದೆ ಅಂದ್ರೆ ಈ ಎರಡೂ ಕಾರ್ಡಿನ ಕ್ಲಾರಿಫಿಕೇಶನ್ ಅನ್ನ ಸೈನ್ ಆಫ್ the ಕಾರ್ಡಿನಲ್ಲಿ ಕೊಡೋದಾದ್ರೆ ಏನ್ ಕೊಡ್ತೀರಾ ಸ್ಪಿರಿಟ್ಸ್? ವೆರಿ ಗುಡ್. ಯಾಕೆ ಅಂದ್ರೆ ಬೌಂಡ್ರೀಸ್ಗಳನ್ನ ಹಾಕುವ ಪ್ರಯತ್ನವನ್ನ ಮಾಡಿ. ನಿಮಗೆ ಬೇರೆ ಯಾರೋ ಬೌಂಡ್ರೀಸ್ ಅನ್ನ ಹಾಕೋದಿಕ್ಕೆ ಬದಲಾಗಿ ನೀವೇ ಒಂದು ಬೌಂಡ್ರೀಸ್ ಅನ್ನ ಹಾಕಿ ಬೇರೆಯವರಿಗೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಯಾವಾಗ ನೀವು ಫಾಸ್ಟ್ ಮೂಮೆಂಟ್ ಅನ್ನು ನಿಮ್ಮ ಕೆಲಸಗಳಲ್ಲಿ ತಗೋತೀರೋ ಆಗ ನಿಮಗೆ ತುಂಬಾ ಡಿಸಪಾಯಿಂಟ್ ಆಗತ್ತೆ. ಅದಕ್ಕೆ ಬದಲಿಗೆ ಯಾವುದೇ ಮುಂದುವರಿಕೆಗಳನ್ನ ಮಾಡುವಾಗ ಒಂದು ಬೌಂಡ್ರೀಸ್ ಇರಬೇಕು, ಪೇಷನ್ಸ್ ಇಂದ ಮುಂದುವರಿಕೆಗಳನ್ನ ಮಾಡಬೇಕು. ಆಗ ಮಾತ್ರ ನೀವು ಅನ್ಕೊಂಡಿರುವಂತಹ ಕೆಲಸಗಳಲ್ಲಿ ಸಕ್ಸಸ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದ್ರೆ ಅಸಮಾಧಾನಗಳಾಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಜನವರಿಯಿಂದ ಮತ್ ಯುಗಾದಿ ಹಬ್ಬದ ಒಳಗಡೆ ಆಗುವಂತಹ ಇದಿಷ್ಟು ಮೂಮೆಂಟ್ಸ್ಗಳಿಗೆ ಒಂದು ಫೈನಲ್ ಕಾರ್ಡ್ ಕೊಡೋದಾದ್ರೆ ಯಾವ ಕಾರ್ಡನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಕ್ವೀನ್ ಆಫ್ ವ್ಯಾಂಟ್ ಅನ್ನುವಂತಹ ಕಾರ್ಡ್ ಅನ್ನ ಕೊಡ್ತಾ ಇದ್ದಾರೆ. ಧೈರ್ಯವಾಗಿರ್ಬೇಕು. ಯಾವುದೇ ವಿಚಾರಗಳನ್ನ ಮಾತಾಡುವಾಗ, ಮೂಮೆಂಟ್ಸ್ ಅನ್ನ ತಗೊಳ್ಳುವಾಗ ಯಾವುದೇ ರೀತಿಯ ಭಯವನ್ನ ಪಡುವಂತಹ ಅಗತ್ಯ ಇಲ್ಲ. ಕ್ಲಾರಿಟಿಯಾಗಿ ಇದ್ದು ನಿಮ್ಮ ಕೆಲಸಗಳನ್ನ ಮಾಡುವ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕಾಗತ್ತೆ. ಅಂತಹ ಕೆಲವು ಮೂಮೆಂಟ್ಸ್ಗಳು ಬರುತ್ತೆ, ಆ ರೀತಿಯ ಮೂಮೆಂಟ್ಸ್ಗಳೇ ಬರುತ್ತೆ. ಯಾಕಂದ್ರೆ ಧೈರ್ಯವಾಗಿ ನಿಂತ್ಕೊಂಡು ನೀವು ಮಾತಾಡ್ಬೇಕಾಗತ್ತೆ, ಕೆಲವೊಂದು ವಿಚಾರಗಳ ಬಗ್ಗೆ ಕ್ಲಾರಿಟಿ ಕೇಳಬೇಕಾಗತ್ತೆ, ಮತ್ತೆ ಎಷ್ಟೋ ವಿಚಾರಗಳನ್ನ ಸಕ್ಸಸ್ ಅನ್ನ ಮಾಡ್ಕೋಬೇಕಂದ್ರೆ ಪೇಷನ್ಸ್ ಆಗು ಇರ್ಬೇಕಾಗತ್ತೆ. ಸೊ ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ಈ ತರಹದ ಕೆಲವು ಬದಲಾವಣೆಗಳು ನಿಮ್ಮ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ, ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ಯಾವುದಕ್ಕೂ ಗಮನ ಕೊಡದೆ ನಾನು ಮೂವ್ಮೆಂಟ್ ಅನ್ನ ತಗೋತೀನಿ ಅನ್ನೋದಾದ್ರೆ ಅಲ್ಲಿ ನಿಮಗೆ ಡಿಸಪಾಯಿಂಟ್ಮೆಂಟ್ಗಳಿದೆ, ಯಾರೋ ನಿಮ್ಗೆ ಬೌಂಡ್ರೀಸ್ ಹಾಕುವಂತ ಸಾಧ್ಯತೆಗಳಿದೆ, ಅದನ್ನ ಮಾಡ್ಕೋಬೇಡಿ ಅನ್ನುವಂಥದ್ದನ್ನೇ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪ್ಯಾನ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಯಾರೆಲ್ಲ ಪ್ಯಾನ್ ನಂಬರ್ ಟೂ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಯಾರೆಲ್ಲ ಪ್ಯಾನ್ ನಂಬರ್ ಟೂ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರ ಸೈನ್ ಆಫ್ the time ಈ ಜನವರಿಯಿಂದ ಯುಗಾದಿ ಹಬ್ಬದವರೆಗೆ ಏನಿರತ್ತೆ ಅನ್ನೋದನ್ನ ನೋಡ್ಬೇಡ. ಓಕೆ, ಯುಗಾದಿ ಹಬ್ಬದವರೆಗಿನ ಸೈನ್ ಫ್ರೀಡಮ್ ಆಗಿರೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ಬಟರ್ಫ್ಲೈ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸ್ವತಂತ್ರವಾಗಿರೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕಾಗಿರುವಂತಹ ಸೈನ್ ಆಫ್ the time ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದರ ನಂಬರ್ ನಿಮ್ಗೆ ಟ್ವೆಂಟಿ ಟೂ ಅನ್ನೋದು ಬರ್ತಾ ಇದೆ. ಸೊ ಯಾವ ಮೂಮೆಂಟ್ಸ್ ಗಳಾಗುವಂತಹ ಸಾಧ್ಯತೆಗಳು ಪ್ಯಾನ್ ನಂಬರ್ ಟೂ ಅವರಿಗೆ ಇರುತ್ತೆ, ಯಾವ ಜೀವನದಲ್ಲಿ ಯಾವ ಕೆಲವು ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿರತ್ತೆ ಅಂತ ಹೇಳ್ತೀರಾ ಸ್ಪಿರಿಟ್ಸ್ ಪ್ಯಾನ್ ನಂಬರ್ ಟೂ ಅವರಿಗೆ? ಓಕೆ, ಸೊ ಓಕೆ, ಎರಡು ಕಾರ್ಡ್ಗಳು ಶಫ್ಲಿಂಗ್ ಕಾರ್ಡಿನಲ್ಲಿ ಬಂದಿದೆ. ಸ್ಟೆಬಿಲಿಟಿಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ನೀವು ಹೆಚ್ಚು ಪ್ರೀತಿಸುವಂತಹ ವಸ್ತುಗಳಿರ್ಬೋದು, ವ್ಯಕ್ತಿಗಳಿರ್ಬೋದು, ಅಥವಾ ಕೆಲವೊಂದು ರೀತಿಯ ಯಾವುದೇ ವಿಚಾರದಲ್ಲೇ ಇರಬಹುದು, ಮೆಟೀರಿಯಲಿಸ್ಟಿಕ್ ಆದಂತಹ ವಿಚಾರಗಳಲ್ಲೇ ಆಗ್ಲಿ, ವ್ಯಕ್ತಿಗಳಲ್ಲೇ ಆಗ್ಲಿ, ನಿಮಗೆ ಯಾವುದು ಇಷ್ಟನೋ ಅದನ್ನ ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹ ಸಂದರ್ಭಗಳು ಬರುವ ಸಾಧ್ಯತೆಗಳು ಇರುತ್ತೆ. ಹೆಚ್ಚು ಗಮನವನ್ನ ಕೊಡಿ, ಅದರ ಕಡೆಗೇನೆ ಹೆಚ್ಚು ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡಿ ಅನ್ನೋದನ್ನ ಹೇಳ್ತಿದ್ದಾರೆ. ಯಾಕಂದ್ರೆ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಸೆವೆನ್ ಆಫ್ ಕಪ್ ಬರ್ತಾ ಇರೋದ್ರಿಂದ ಡೇ ಡ್ರೀಮಿನಲ್ಲಿ ಇರುವಂತಹದ್ದು ಜಾಸ್ತಿ ಇರತ್ತೆ. ಯಾ ಹಾಗ್ ಮಾಡ್ಬೋದು, ಹೀಗ್ ಮಾಡ್ಬೋದು, ಏನೋ ಒಂದ್ ಮಾಡ್ಬೋದು ಅನ್ನುವಂತಹ ರೀತಿಯ ಹಲವಾರು ಆಪ್ಷನ್ಸ್ಗಳ ಬಗ್ಗೆ ನೀವು ಹೆಚ್ಚು ಯೋಚನೆಯನ್ನ ಮಾಡುವಂತಹ ಸಾಧ್ಯತೆಗಳು ಈ ಜನವರಿಯಿಂದ ಏಪ್ರಿಲ್ ವರೆಗೂ ಇರುವಂತಹ ಸಾಧ್ಯತೆಗಳಿರುತ್ತೆ. Because April ವರೆಗೂ ಅಂದ್ರೆ ಏಪ್ರಿಲ್ ಸೆವೆಂಟೀನ್ತ್ ಚಂದ್ರಮಾನ ಯುಗಾದಿ ಇರೋದ್ರಿಂದ ನಾನು ಏಪ್ರಿಲ್ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ನೀವು ಡೇ ಡ್ರೀಮಿನಲ್ಲಿ ಇರ್ತೀರಾ, ಹಲವಾರು ಆಪ್ಷನ್ಸ್ಗಳ ಬಗ್ಗೆ ಯೋಚನೆಯನ್ನ ಮಾಡ್ತಿರ್ತೀರಾ, ನೀವು ಸ್ಟೆಬಿಲಿಟಿಗಳ ಬಗ್ಗೆಯೂ ಕೂಡ ಆಲೋಚನೆಯನ್ನ ನೀವು ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಕ್ವೀನ್ ಆಫ್ ಕಪ್ಪಿನ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡೋದಾದ್ರೆ ಏನನ್ನ ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ವಿಶ್ ಕಮ್ ಟ್ರೂಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ತೀರಾ. Nine of cups, wish come ಟ್ರೂಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ತೀರಾ. ಏನು ಬೇಕು ಅನ್ಸುತ್ತೋ ಅದನ್ನ ಪಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀರಾ. ಆ ಪಡ್ಕೊಳ್ಳೋ ಪ್ರಯತ್ನದಲ್ಲಿ ಡೇ ಡ್ರೀಮಿನಲ್ಲಿ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ರಿಯಲ್ ಆದಂತಹ ವಿಚಾರಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ರಿಯಲ್ ಆದಂತಹ ವಿಚಾರಗಳಿಗೆ ಅಥವಾ ಒಂದು ಡ್ರೀಮ್ ಅನ್ನ ಬಿಟ್ಟು ರಿಯಲ್ ವಿಚಾರಗಳಿಗೆ ಹೆಚ್ಚು ಗಮನವನ್ನ ಕೊಡೋದನ್ನ ಬಿಟ್ಟು ಆಪ್ಷನ್ಸ್ಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದೇ ಜಾಸ್ತಿ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಯಾವ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿದೆ? ಸೊ ಇಂಡಿಪೆಂಡೆಂಟ್ ಆಗಿ ಕೆಲವು ನಿರ್ಧಾರಗಳನ್ನ ತಗೊಳ್ಳುವಾಗ ಇಂಡಿಪೆಂಡೆಂಟ್ ಆಗಿ ಇರೋದಿಲ್ಲ, ಡಿಪೆಂಡೆನ್ಸಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಂಡಿಪೆಂಡೆಂಟ್ ಆಗಿ ಕೆಲವೊಂದು ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಬದಲಾಗಿ ಎಲ್ಲ ವಿಚಾರಗಳಲ್ಲಿಯೂ ನೀವು ಹೆಚ್ಚಾಗಿ ಡಿಪೆಂಡೆನ್ಸಿಯನ್ನ ಮಾಡುವಂತಹದ್ದು, ಇನ್ನೊಬ್ಬರ ಆ ಒಂದು ಸಹಾಯವನ್ನ ಪಡ್ಕೊಳ್ಳುವಂತಹದ್ದು, ಇನ್ನೊಬ್ರು ಏನೋ ಸಲಹೆಯನ್ನ ಕೊಡ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ನಿರೀಕ್ಷೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಈ ಜನವರಿಯಿಂದ ಯುಗಾದಿ ಹಬ್ಬದಲ್ಲಿ ಹೆಚ್ಚು ಡಿಪೆಂಡೆನ್ಸಿಗಳಲ್ಲಿ ಇರ್ತೀರಾ, ಡೇ ಡ್ರೀಮಿನಲ್ಲಿ ಇರ್ತೀರಾ, ಮತ್ತೆ ಏನನ್ನೋ ಬೇಕು ಅನ್ನುವಂತಹ ರೀತಿಯಲ್ಲಿ ವಿಶ್ ಕಮ್ ಟ್ರೂ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಕೂಡ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್, ಆ ಡೇ ಡ್ರೀಮಿನಲ್ಲಿ ಇರೋದಲ್ದಿರ ಯಾವುದೋ ವಿಶ್ ಕಮ್ ವಿಶ್ ಕಮ್ ಟ್ರೂಗಳನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಆ ಥರದ ಕೆಲವು ನಿರ್ಧಾರಗಳನ್ನ ಕೂಡ ನೀವು ಮಾಡುವಂತಹ ಸಾಧ್ಯತೆಗಳಿರತ್ತೆ. ಯೋಚನೆಯೇ ಮಾಡದೆ ನಿರ್ಧಾರಗಳನ್ನ ಮಾಡ್ತೀರಾ ಅಥವಾ ಮುಂದಕ್ಕೆ ಹೆಜ್ಜೆಗಳನ್ನ ಇಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರತ್ತೆ. ಯಾರೋ ಮಾತನ್ನ ಕೇಳಿ ನೀವು ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳೇ ಹೆಚ್ಚಾಗಿರತ್ತೆ. ಯಾವುದೇ ಆಲೋಚನೆಗಳು ಕೂಡ ಇರೋದಿಲ್ಲ. ಸೊ ಈ ಕಾರ್ಡಿನಲ್ಲೂ ನಿಮ್ಗೆ ಯಾವುದೇ ರೀತಿಯ ಆಲೋಚನೆಗಳು ಇರೋದಿಲ್ಲ. ಇಲ್ಲಿಯೂ ಕೂಡ ರಿಯಲ್ ಆದಂತಹ ಆಲೋಚನೆಗಳನ್ನ ಮಾಡೋದಿಲ್ಲ. ಡೇ ಡ್ರೀಮಿನ ಮೂಲಕವೇ ಮುಂದೆ ಮುಂದೆ ಹೋಗ್ತೀರಾ. ಯಾರೋ ಹೇಳೋ ಮಾತುಗಳನ್ನ ಕೇಳಿಸ್ಕೊಂಡು ಸಡನ್ ಆದ ಕೆಲವು ನಿರ್ಧಾರಗಳನ್ನ ಮಾಡುವಂತಹದ್ದು, ಹೆಜ್ಜೆಗಳನ್ನ ಇಡುವಂತಹ ಸಾಧ್ಯತೆಗಳೇ ಹೆಚ್ಚಾಗಿ ನಿಮ್ಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಸ್ವಲ್ಪ ದುಡುಕಾಗಿ ಮೂವ್ಮೆಂಟ್ಸ್ ಗಳನ್ನ ಮಾಡುವಂತಹದ್ದು, ದುಡುಕು ನಿರ್ಧಾರವನ್ನ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪಾಲ್ ನಂಬರ್ ಟೂ ಅವರಿಗೆ ಹೆಚ್ಚು ನೀವು ಕಾಂಟಂಪ್ಲೇಷನ್ಸ್ ಅನ್ನ ಮಾಡೋದು ಕಡಿಮೆ. ಯಾಕಂದ್ರೆ ಈ ಕಾರ್ಡ್ ಹಿಂಗ್ ಬಂದಿದೆ, ಹೌದಾ? ಸೊ ಇದನ್ನ ನಾನು ರಿವರ್ಸ್ ಕಾರ್ಡ್ ಆಗಿ ತಗೋತೀನಿ. ಸೊ ಅಥವಾ ಇದರ ಕ್ಲಾರಿಫಿಕೇಶನ್ಸ್ ಕಾರ್ಡಿನ ಮೂಲಕ ನಿಮಗೆ ಎಕ್ಸ್ಪ್ಲನೇಷನ್ ಅನ್ನ ಕೊಡೋ ಪ್ರಯತ್ನವನ್ನ ಮಾಡ್ತೀನಿ. ಸೊ ಫೋರ್ ಆಫ್ ಸೋರ್ಡ್ಸ್ ನ ಕ್ಲಾರಿಫಿಕೇಶನ್ ಕಾರ್ಡ್ ಸ್ಪಿರಿಟ್. ವೆರಿ ಗುಡ್. ನೋಡಿ, ನೈಟ್ ಆಫ್ ಪೆಂಟಿಕಲ್, ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಯೋಚನೆಯನ್ನ ಮಾಡ್ಬೇಕು. ಇದು ಕರೆಕ್ಟ್ ಆಗಿದ್ಯಾ, ಇದು ಸರಿಯಾ, ಇದು ತಪ್ಪಾ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ಬೇಕು. ಆ ರೀತಿಯ ಆಲೋಚನೆಗಳನ್ನ ನೀವು ಮಾಡೋದಿಲ್ಲ. Because four of swords reverse ಆಗಿ ಬರ್ತಾ ಇದೆ. ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಆಗದೆ ಇರೋ ತರ ನೀವು ಕೆಲವೊಂದು ಕಾಂಟಂಪ್ಲೇಷನ್ಸ್ ಗಳನ್ನ ಅಥವಾ ಯೋಚನೆಗಳನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡ್ಬೇಕಿತ್ತು. ಯಾವುದೇ ರೀತಿಯ ಆಲೋಚನೆಗಳನ್ನ ಮಾಡದೆ ಮುಂದುವರಿಕೆಗಳನ್ನ ಮಾಡೋದೇ ಜಾಸ್ತಿ. Because four of swords reverse ಆಗಿ ಬರ್ತಾ ಇದೆ. ಪ್ರಾಮಾಣಿಕತೆಯ ಬಗ್ಗೆ ಹೆಚ್ಚು ಗಮನವನ್ನ ಕೊಡೋದಿಲ್ಲ. ಯಾವುದು ಸತ್ಯ ಅನ್ನುವಂತಹದ್ದನ್ನ ತಿಳ್ಕೊಳ್ಳೋ ಪ್ರಯತ್ನಗಳನ್ನ ಮಾಡೋದಿಲ್ಲ. ಸೊ ಪ್ರಯತ್ನಗಳೇ ಇಲ್ಲದೆ ಯಾರೋ ಮಾತನ್ನ ಕೇಳಿ ಮುಂದುವರಿಕೆಗಳನ್ನ ಮಾಡುವಂತಹದ್ದೇ ಜಾಸ್ತಿ ಇರುತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಂದು ಲಾಸ್ಟ್ ಕಾರ್ಡ್ ಅನ್ನ ಕೊಡೋದಾದ್ರೆ ಯಾವ ಕಾರ್ಡ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ? ಪ್ಯಾಲ್ ನಂಬರ್ ಟೂ ಅವರಿಗೆ ಸ್ಪಿರಿಟ್ಸ್, ಜನವರಿಯಿಂದ ಯುಗಾದಿ ಹಬ್ಬದವರೆಗೆ ಯಾವ ಕೆಲವು ಬದಲಾವಣೆಗಳಾಗತ್ತೆ ಅನ್ನೋದಕ್ಕೆ ಒಂದು ಲಾಸ್ಟ್ ಕಾರ್ಡ್ ಅನ್ನ ಕೊಡೋದಾದ್ರೆ ಯಾವ ಕಾರ್ಡ್ ಅನ್ನ ಕೊಡೋದಕ್ಕೆ ಇಷ್ಟಪಡುತ್ತೀರಾ? ಸ್ಪಿರಿಟ್ ಸನ್ ಕಾರ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸನ್ ಕಾರ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಸತ್ಯಗಳ ಕಡೆಗೆ, ಬೆಳಕಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡು. Because ನಿಮ್ಗೆ ಸೈನ್ ಆಫ್ the ಕಾರ್ಡಿನಲ್ಲಿ ಕೊಟ್ಟಿದ್ದು ಏನು? ಬಟರ್ಫ್ಲೈ. ಸ್ವತಂತ್ರವಾಗಿ ನಿರ್ಧಾರ ಮಾಡು. ಯಾಕೆ ಬೇರೆಯವರ ಮಾತನ್ನ ಹೆಚ್ಚು ಕೇಳೋ ಪ್ರಯತ್ನವನ್ನ ಮಾಡ್ತೀರಾ? ಬೇರೆಯವರ ಸಲಹೆ ಬೇಕು, ಅವರಿದ್ರೇನೆ ನಾನು ಮುಂದೆ ಹೋಗೋಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಹಲವಾರು ರಿಸ್ಟ್ರಿಕ್ಷನ್ಸ್ ಗಳನ್ನ ನಿಮಗೆ ನೀವೇ ಯಾಕೆ ಮಾಡ್ಕೋತಾ ಇದ್ದೀರಾ? ಸ್ವಲ್ಪ ಬೆಳಕಿನ ಕಡೆಗೆ ಬನ್ನಿ, ಸ್ವಲ್ಪ ಸ್ವತಂತ್ರವಾಗಿರುವಂತಹ ಪ್ರಯತ್ನಗಳನ್ನ ಮಾಡಿ. ನಿಮಗೂ ಕೂಡ ಆಲೋಚನೆ ಮಾಡುವಂತಹ ಶಕ್ತಿ ಇದೆ. ನೀವು ಕೂಡ ಆಲೋಚನೆಯನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡ್ಬೋದು. ಆದ್ರೆ ಆ ಪ್ರಯತ್ನಗಳನ್ನ ಮಾಡ್ತಾ ಇಲ್ಲ ನೀವು ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಜನವರಿಯಿಂದ ಯುಗಾದಿ ಹಬ್ಬದವರೆಗೆ ನೀವು ಆಲೋಚನೆ ಮಾಡುವಂತಹ ರೀತಿಯು ರಾಂಗ್ ರೂಟಿನಲ್ಲೇ ಇರುತ್ತೆ. ಹಲವಾರು ಆಪ್ಷನ್ಸ್ಗಳು ಇದಲ್ಲ ಅಂದ್ರೆ ಇನ್ನೊಂದೇನೋ ಆಗುತ್ತೆ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತೀರಾ. ನಿಮಗ್ ಬೇಕು ಅಂದ್ರೆ ಅದು ಬೇಕೇ ಬೇಕು. ಆದ್ರೆ ನೀವು ಪಡ್ಕೊಳ್ಳುವಂತಹ ಕೆಲವೊಂದು ವಸ್ತುಗಳು, ವ್ಯಕ್ತಿಗಳು ಅಥವಾ ಸಂದರ್ಭ ಸಿಚುಯೇಷನ್ಸ್ ಗಳನ್ನ ಯೋಚನೆಯೇ ಮಾಡೋದಿಲ್ಲ, ಹಠ ಮಾಡಿ ಕೂತ್ಕೋತೀರಾ, ದುಡುಕು ನಿರ್ಧಾರಗಳನ್ನ ಮಾಡ್ತೀರಾ. ಅದರಿಂದ ನನಗೆ ತೊಂದರೆ ಆಗತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಸತ್ಯಾಸತ್ಯತೆಗಳನ್ನ ನೋಡದೆ ಮುಂದುವರಿಕೆಗಳನ್ನ ಮಾಡೋದ್ರಿಂದ ನಿಮಗೆ ಕಷ್ಟಗಳಾಗುವಂತ ಸಾಧ್ಯತೆಗಳಿರುತ್ತೆ. ಬೆಳಕಿನ sun for means sun means ಬೆಳಕು, ಹೌದಲ್ವಾ? ಸೂರ್ಯ ಅಂದ್ರೇನೆ ಬೆಳಕು. ಬೆಳಕಿನ ಕಡೆಗೆ ಗಮನವನ್ನ ಕೊಡಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಯಾವಾಗ ನೀವು ಸ್ವತಂತ್ರವಾಗಿರೋದಕ್ಕೆ ಪ್ರಯತ್ನವನ್ನ ಮಾಡ್ತೀರೋ ಆಗ ಸತ್ಯಗಳು ಕಾಣುತ್ತೆ. ಯಾವಾಗ ಸತ್ಯಗಳು ಕಾಣುತ್ತೋ ಆಗ ನೀವು ಬೆಳಕಿನ ಕಡೆಗೆ ಬರೋದು ಈಸಿ ಆಗುತ್ತೆ. ಆ ತರಹದ ಕೆಲವು ಮೂಮೆಂಟ್ಸ್ ಗಳನ್ನ ಮಾಡೋದು ಸ್ವಲ್ಪ ಕಷ್ಟ ಇದೆ, ಆದ್ರೆ ಸ್ವತಂತ್ರವಾಗಿರುವಂತಹ ಪ್ರಯತ್ನಗಳನ್ನ ಮಾಡಿ. ಹೀಗೆ ಸ್ವತಂತ್ರವಾಗಿರುವಂತಹ ಪ್ರಯತ್ನಗಳನ್ನ ನೀವು ಮಾಡೋದು ಯಾವಾಗ ಅಂದ್ರೆ, ಯಾವಾಗ ನಿಮ್ಗೆ ಏಟು ಬರುತ್ತೋ ಅಥವಾ ಏಟ್ ತಿಂತೀರೋ, ಅಂದ್ರೆ ಏಟ್ ಅಂದ್ರೆ ಯಾರೋ ಬಂದು ಹೊಡಿತಾರೆ ಅಲ್ಲ, ಯಾವಾಗ ನಿಮ್ಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇರುತ್ತೋ, ನೋವುಗಳ ಮೇಲೆ ನೋವುಗಳು ಬರ್ತಾ ಇರುತ್ತೋ, ಅಂತಹ ಸಂದರ್ಭದಲ್ಲಿ ಯಾವಾಗ್ಲೂ ಒಮ್ಮೆ ಯೋಚನೆ ಮಾಡಿ ನೋಡ್ತೀರಾ, ಅದು ನಿಮ್ಮ ಸ್ವತಂತ್ರದ ಕಡೆಗೆ ಸ್ವತಂತ್ರವಾದಂತಹ ಆಲೋಚನೆ ಆಗಿರುತ್ತೆ. ಆಗ ನೀವು ಬೆಳಕಿನ ಕಡೆಗೆ ಬರಬಹುದು ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಪಾಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ, ಬಾಯ್ ಬಾಯ್.